ವಿಧಾನಸಭಾ ಕ್ಷೇತ್ರದ ಮೈಸೂರು ತಾಲೂಕು ಆರೋಳಿ ಗ್ರಾಮದ ರಾಮದಾಸ್ ಅವರ ಸ್ವಂತ ಜಮೀನಿನಲ್ಲಿ ಶ್ರೀರಾಮಚಂದ್ರನ ಕೆತ್ತನೆಯ ಶಿಲೆ ಈ ಭೂಮಿಯಲ್ಲಿ ಸಿಕ್ಕಿ ಇಲ್ಲಿಂದನೇ ಭಾಳಷ್ಟು ಕಡೆ ಹುಡುಕಿದ್ರು ಅದು ಇದು ಮಾತ್ರ ಸೂಕ್ತ ಅಂತೇಳಿ ತೆಗೆದುಕೊಂಡೋಗಿ ಇವತ್ತು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಪ್ರಪಂಚವನ್ನೇ ನೋಡಿರ್ತಕ್ಕಂಥದ್ದು ಅಂತಹ ಒಂದು ಪುಣ್ಯ ಭೂಮಿ ಪವಿತ್ರವಾದ ಭೂಮಿ ಪವಿತ್ರವಾದ ಶಿಲೆ ಇಲ್ಲಿ ಸಿಕ್ಕಿದೆ ಅಂತಕ್ಕಂಥದ್ದು ನಮಗೆಲ್ಲರೂ ಕೂಡ ಒಂದು ಸಂತೋಷದ ವಿಚಾರ ಅದಕ್ಕೂ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಇವತ್ತು ನಮ್ಮ ನಾಡಿನಲ್ಲಿ ಕರ್ನಾಟಕದ ಈ ಕನ್ನಡಿಗ ಅರುಣ್ ಯೋಗಿರಾಜ್ ಅವರು ಒಂದು ಕಡೆ ಶಿಲ್ಪಿ ಅದನ್ನು ಮಾಡಿದರೆ ಇದೇ ಗ್ರಾಮದ ಹಳ್ಳಿಯ ರಾಮದಾಸ್ ಅವರ ಜಮೀನಲ್ಲಿ ಶಿಲೆ ಸಿಕ್ಕಿರ್ತಕ್ಕಂಥದ್ದು ಕೂಡ ಒಂದು ಪವಿತ್ರವಾದಂಥ ಭೂಮಿ ಪವಿತ್ರವಾದ ನೆಲ ಅಂತೇಳಿ ತಿಳ್ಕೊಂಡು ನಾವು ಕಳೆದ ವರ್ಷವೂ ಕೂಡ ಇಲ್ಲಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ ಅಲ್ಲಿ ಪುರೋಹಿತರು ಅಯೋಧ್ಯೆ ಶ್ರೀರಾಮನ ಸನ್ನಿಧಿಯ ಮಣ್ಣನ್ನು ಕೂಡ ತಂದು ಇಲ್ಲಿ ಹಾಕಿ ಒಂದು ದೊಡ್ಡ ಪೂಜೆಯನ್ನು ಕೂಡ ನೆರವೇರಿಸಿ ಹೋಗಿದ್ದಾರೆ ಹಿಂದಿಗೆ ಒಂದು ವರ್ಷ ಆಗಿದೆ ಇವತ್ತು ನಾವೆಲ್ಲರೂ ಕೂಡ ಸೇರಿ ಭಕ್ತಿಯಿಂದ ಸರಳವಾಗಿ ಇವತ್ತು ಶ್ರೀರಾಮಚಂದ್ರನ ಆರಾಧನೆಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತಿಲ್ಲಿ ಮಾಡಿದ್ದೇವೆ ನಮಗೆ ಒಂದು ಕನಸಿದೆ ಇಲ್ಲಿಯೂ ಕೂಡ ದಕ್ಷಿಣ ಬಾ ಪ್ರಾಂತ್ಯದಲ್ಲಿ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಇಲ್ಲೂ ಒಂದು ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕನಸನ್ನು ಇಟ್ಕೊಂಡಿದ್ದೇವೆ ಕಳೆದ ಬಾರಿ ಲೋಕಸಭಾ ಸದಸ್ಯಗಳು ಮುಖಂಡರುಗಳು ಶಾಸಕರುಗಳು ಎಲ್ಲರೂ ಕೂಡ ಬಂದು ಹೋಗಿದ್ದಾರೆ ಇವತ್ತು ಇಲ್ಲಿ ಶ್ರೀರಾಮ ಮಂದಿರವನ್ನು ಕಟ್ಟಬೇಕು ಪ್ರಾರಂಭ ಮಾಡಬೇಕು ಅಂತೇಳಿದ್ರೆ ಒಂದು ಟ್ರಸ್ಟನ್ನು ಕೂಡ ಪ್ರಾರಂಭ ಮಾಡಬೇಕಾಗ್ತದೆ ಅದರ ಜೊತೆಯಲ್ಲೇ ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ಇದ್ರ ಬಗ್ಗೆ ಮನವಿಯನ್ನು ಒಂದು ಪುಣ್ಯ ಕ್ಷೇತ್ರ ಆಗುತ್ತೆ ಇದು ಇಲ್ಲೂ ಕೂಡ ಶ್ರೀರಾಮನ ಪ್ರತಿಷ್ಠಾಪನೆಯನ್ನು ಮಾಡೋಣ ಶ್ರೀರಾಮಚಂದ್ರನ ಆದರ್ಶಗಳು ಅವರ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೂಡ ನಮ್ಮ ಜನರಿಗೆ ತಿಳಿಸ್ತಕ್ಕಂಥದ್ದಕ್ಕೆ ಶ್ರೀರಾಮಚಂದ್ರನ ದರ್ಶನವನ್ನು ಮಾಡಲಿಕ್ಕೆ ಪೂಜಾ ಕಾರ್ಯಕ್ರಮವನ್ನು ಇಲ್ಲಿ ನೆರವೇರಿಸ್ತಕ್ಕಂಥದ್ದಕ್ಕೋಸ್ಕರ ಒಂದು ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಕನಸನ್ನು ಇಟ್ಕೊಂಡಿದ್ದೇವೆ ಅದು ಕಾರ್ಯೋನ್ಮುಖರಾಗಿದ್ದೇವೆ ಅದೆಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ಎಲ್ಲರ ಸಹಕಾರವನ್ನು ಕೂಡ ನಾನು ಕೋರ್ತೇನೆ ಯೋಜನೆ ಯೋಜನೆ ಈಗ ಅದಕ್ಕೆಲ್ಲ ಒಂದು ಪ್ಲ್ಯಾನ್ ಬರೆಸ್ಬೇಕು ಜಮೀನು ಕನ್ವರ್ಷನ್ ಮಾಡಿಸ್ಬೇಕು ಒಂದು ಟ್ರಸ್ಟ್ ಮಾಡಿಸ್ಬೇಕು ಸರ್ಕಾರದ ಗಮನ ಕೂಡ ತರಬೇಕು ಇಲ್ಲಿ ದಾನಿಗಳು ರಾಮರ ಭಕ್ತರಿದ್ದಾರೆ ನಾವೆಲ್ಲರೂ ಕೂಡ ಲೋಕಸಭಾ ಇರಲಿ ಶಾಸಕರಿರಲಿ ವಿಧಾನ ಪರಿಷತ್ ಸದಸ್ಯರು ಇರಲಿ ಸರ್ಕಾರದ ಗಮನಕ್ಕೆ ತಂದು ಹೆಚ್ಚಿನ ಅನುದಾನವನ್ನು ಒದಗಿಸಿ ಸ್ವಲ್ಪ ಸುಂದರವಾದಂಥ ಒಂದು ಭಕ್ತಿಯ ರಾಮ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ ಅವ್ರ ಜಮೀನು ಎರಡೂವರೆ ಎಕರೆ ಇದೆ ಈಗ ಸದ್ಯಕ್ಕೆ ಕಟ್ಟಲಿಕ್ಕೆ ನಾಲ್ಕು ಕುಂಟೆ ಜಾಗ ಕಟ್ಬೋದು ಅಂತ ಅವ್ರು ಮಾತಾಡಿದ್ದಾರೆ ಅವ್ರ ಜೊತೆ ಇನ್ನೂ ಕೂಡ ಮಾತಾಡಿ ಪ್ಲಾನ್ ಮಾಡಿಸಿ ಅದೆಷ್ಟು ಬೇಕಾಗುತ್ತೆ ಅಂತೇಳಿ ಕೂತು ತೀರ್ಮಾನ ಮಾಡಿ ಮಾಡ್ತೇವೆ ಅದಕ್ಕೆ ಅದಕ್ಕೆ ಅದನ್ನು ಮಾಡ್ಲಿಕ್ಕೋಸ್ಕರನೇ ಹತ್ರ ಎಲ್ಲ ಮಾತಾಡಿ ಅವರು ಸರ್ಕಾರ ಜೊತೆ ಮುಖ್ಯಮಂತ್ರಿಗಳ ಜೊತೆ ಕೂಡ ಮಾತಾಡಿ ಇದೊಂದು ಮಾಡೋಣ ಅಂತಕ್ಕಂಥದನ್ನ ಅವ್ರಿಗೆ ಮಂದಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಜನರಿಗೆ ದರ್ಶನ ಆಗಬೇಕು ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ತಾರೆ ಅದೇನೇ ಶಿಲೆ ವಿತ್ ಶ್ರೀರಾಮಚಂದ್ರನ ವಿಗ್ರಹ ಶ್ರೀರಾಮ ಮಂದಿರ ಶಿಲೆಯನ್ನು ಸೇರಿಸಿ ಶ್ರೀರಾಮಚಂದ್ರನ ವಿಗ್ರಹವೂ ಕೂಡ ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ನಮ್ಮದಿದೆ ಅದು ಸಾವಿರ ವಿಧಾನಸಭಾ ಕ್ಷೇತ್ರದ ಮೈಸೂರು ತಾಲೂಕು ಆರೋಳ್ಳಿ ಗ್ರಾಮದ ರಾಮದಾಸ್ ಅವರ ಸ್ವಂತ ಜಮೀನಿನಲ್ಲಿ ಶ್ರೀರಾಮಚಂದ್ರನ ಕೆತ್ತನೆಯ ಶಿಲೆ ಈ ಭೂಮಿಯಲ್ಲಿ ಸಿಕ್ಕಿ ಇಲ್ಲಿಂದನೇ ಭಾಳಷ್ಟು ಕಡೆ ಹುಡುಕಿದರು ಅದು ಇದು ಮಾತ್ರ ಸೂಕ್ತ ಅಂಥೇಳಿ ಹೋಗಿ ಇವತ್ತು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಪ್ರಪಂಚವನ್ನೇ ನೋಡಿರ್ತಕ್ಕಂಥದ್ದು ಅಂತಹ ಒಂದು ಪುಣ್ಯ ಭೂಮಿ ಪವಿತ್ರವಾದ ಭೂಮಿ ಪವಿತ್ರವಾದ ಶಿಲೆ ಇಲ್ಲಿ ಸಿಕ್ಕಿದೆ ಅಂತಕ್ಕಂಥದ್ದು ನಮಗೆಲ್ಲರೂ ಕೂಡ ಒಂದು ಸಂತೋಷದ ವಿಚಾರ ಅದಕ್ಕೂ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಇವತ್ತು ನಮ್ಮ ನಾಡಿನಲ್ಲಿ ಕರ್ನಾಟಕದ ಈ ಕನ್ನಡಿಗ ಅರುಣ್ ಯೋಗಿರಾಜ್ ಅವರು ಒಂದು ಕಡೆ ಶಿಲ್ಪಿ ಅದನ್ನು ಮಾಡಿದರೆ ಇದೇ ಗ್ರಾಮದ ಹಳ್ಳಿಯ ರಾಮದಾಸ್ ಅವರ ಜಮೀನಲ್ಲಿ ಶಿಲೆ ಸಿಕ್ಕಿರ್ತಕ್ಕಂಥದ್ದು ಕೂಡ ಒಂದು ಪವಿತ್ರವಾದಂಥ ಭೂಮಿ ಪವಿತ್ರವಾದ ನೆಲ ಅಂತೇಳಿ ತಿಳ್ಕೊಂಡು ನಾವು ಕಳೆದ ವರ್ಷವೂ ಕೂಡ ಇಲ್ಲಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ ಅಲ್ಲಿ ಪುರೋಹಿತರು ಅಯೋಧ್ಯೆ ಶ್ರೀರಾಮನ ಸನ್ನಿಧಿಯ ಮಣ್ಣನ್ನು ಕೂಡ ತಂದು ಇಲ್ಲಿ ಹಾಕಿ ಒಂದು ದೊಡ್ಡ ಪೂಜೆಯನ್ನು ಕೂಡ ನೆರವೇರಿಸಿ ಹೋಗಿದ್ದಾರೆ ಇಂದಿಗೆ ಒಂದು ವರ್ಷ ಆಗಿದೆ ಇವತ್ತು ನಾವೆಲ್ಲರೂ ಕೂಡ ಸೇರಿ ಭಕ್ತಿಯಿಂದ ಸರಳವಾಗಿ ಇವತ್ತು ಶ್ರೀರಾಮಚಂದ್ರನ ಆರಾಧನೆಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತಿಲ್ಲಿ ಮಾಡಿದ್ದೇವೆ ನಮಗೆ ಒಂದು ಕನಸಿದೆ ಇಲ್ಲಿಯೂ ಕೂಡ ದಕ್ಷಿಣ ಬಾ ಪ್ರಾಂತ್ಯದಲ್ಲಿ ನಮ್ಮ ಕರ್ನಾಟಕದ ರಾಜ್ಯದಲ್ಲಿ ಇಲ್ಲೂ ಒಂದು ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕನಸನ್ನು ಇಟ್ಕೊಂಡಿದ್ದೇವೆ ಕಳೆದ ಬಾರಿ ಲೋಕಸಭಾ ಸದಸ್ಯರುಗಳು ಮುಖಂಡರುಗಳು ಶಾಸಕರುಗಳು ಎಲ್ಲರೂ ಕೂಡ ಬಂದೋಗಿದ್ದಾರೆ ಇವತ್ತು ಇಲ್ಲಿ ಶ್ರೀರಾಮ ಮಂದಿರವನ್ನು ಕಟ್ಟಬೇಕು ಪ್ರಾರಂಭ ಮಾಡಬೇಕು ಅಂತೇಳಿದ್ರೆ ಒಂದು ಟ್ರಸ್ಟನ್ನು ಕೂಡ ಪ್ರಾರಂಭ ಮಾಡಬೇಕಾಗ್ತದೆ ಅದರ ಜೊತೆಯಲ್ಲೇ ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ಇದ್ರ ಬಗ್ಗೆ ಮನವಿಯನ್ನು ಒಂದು ಪುಣ್ಯ ಕ್ಷೇತ್ರ ಆಗುತ್ತೆ ಇದು ಇಲ್ಲೂ ಕೂಡ ಶ್ರೀರಾಮನ ಪ್ರತಿಷ್ಠಾಪನೆಯನ್ನು ಮಾಡೋಣ ಶ್ರೀರಾಮಚಂದ್ರನ ಆದರ್ಶಗಳು ಅವರ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೂಡ ನಮ್ಮ ಜನರಿಗೆ ತಿಳಿಸ್ತಕ್ಕಂಥದ್ದಕ್ಕೆ ಶ್ರೀರಾಮಚಂದ್ರನ ದರ್ಶನವನ್ನು ಮಾಡಲಿಕ್ಕೆ ಪೂಜಾ ಕಾರ್ಯಕ್ರಮವನ್ನು ಇಲ್ಲಿ ನೆರವೇರಿಸ್ತಕ್ಕಂಥದ್ದಕ್ಕೋಸ್ಕರ ಒಂದು ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಕನಸನ್ನು ಇಟ್ಕೊಂಡಿದ್ದೇವೆ ಅದು ಕಾರ್ಯೋಮುಖರಾಗಿದ್ದೇವೆ ಅದೆಲ್ಲವನ್ನು ಕೂಡ ಮಾಡ್ತಕ್ಕಂಥದಕ್ಕೆ ಎಲ್ಲರ ಸಹಕಾರವನ್ನು ಕೂಡ ನಾನು ಕೋರ್ತೇನೆ ಯೋಜನೆ ಯೋಜನೆ ಈಗ ಅದಕ್ಕೆಲ್ಲ ಒಂದು ಪ್ಲ್ಯಾನ್ ಬರೆಸ್ಬೇಕು ಜಮೀನು ಕನ್ವರ್ಷನ್ ಮಾಡಿಸ್ಬೇಕು ಒಂದು ಟ್ರಸ್ಟ್ ಮಾಡಿಸ್ಬೇಕು ಸರ್ಕಾರದ ಗಮನ ಕೂಡ ತರಬೇಕು ಇಲ್ಲಿ ದಾನಿಗಳು ರಾಮರ ಭಕ್ತರಿದ್ದಾರೆ ನಾವೆಲ್ಲರೂ ಕೂಡ ಲೋಕಸಭಾ ಸದಸ್ಯರಿರಲಿ ಶಾಸಕರಿರಲಿ ವಿಧಾನ ಪರಿಷತ್ ಸದಸ್ಯರು ಇರಲಿ ಸರ್ಕಾರದ ಗಮನಕ್ಕೆ ತಂದು ಹೆಚ್ಚಿನ ಅನುದಾನವನ್ನು ಒದಗಿಸಿ ಸ್ವಲ್ಪ ಸುಂದರವಾದಂಥ ಒಂದು ಭಕ್ತಿಯ ರಾಮ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ ಎಷ್ಟು ಜಾಗ ಇರುವಂಥದ್ದು ಎಷ್ಟಿದೆಯಪ್ಪ ಎರಡುವರೆ ಕೊಡ್ತೀನಿ ಅಂತ ಹೇಳಿರೋದು ನಾಲ್ಕು ಗುಂಟೆ ಅವ್ರ ಜಮೀನು ಎರಡೂವರೆ ಎಕರೆ ಇದೆ ಈಗ ಸದ್ಯಕ್ಕೆ ಕಟ್ಟಲಿಕ್ಕೆ ನಾಲ್ಕು ಕುಂಟೆ ಜಾಗ ಕಟ್ಬೋದು ಅಂತ ಅವ್ರು ಮಾತಾಡಿದ್ದಾರೆ ಅವ್ರ ಜೊತೆ ಇನ್ನೂ ಕೂಡ ಮಾತಾಡಿ ಪ್ಲ್ಯಾನ್ ಮಾಡಿಸಿ ಅದೆಷ್ಟು ಬೇಕಾಗುತ್ತೆ ಅಂತೇಳಿ ಕೂತು ತೀರ್ಮಾನ ಮಾಡಿ ಮಾಡ್ತೇವೆ ಯಾಕಂದ್ರೆ ಅದಕ್ಕೆ ಅದಕ್ಕೆ ಅದನ್ನ ಮಾಡಲಿಕ್ಕೋಸ್ಕರನೇ ಇವ್ರ ಹತ್ರ ಎಲ್ಲ ಮಾತಾಡಿ ಅವರು ಸರ್ಕಾರ ಜೊತೆ ಮುಖ್ಯಮಂತ್ರಿಗಳ ಜೊತೆ ಕೂಡ ಮಾತಾಡಿ ಇದೊಂದು ಮಾಡೋಣ ಅಂತಕ್ಕಂಥದನ್ನ ಅವ್ರಿಗೆ ಮಂದಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ ಅದೇನೇ ಶಿಲೆ ವಿತ್ತು ಶ್ರೀರಾಮಚಂದ್ರನ ವಿಗ್ರಹ ಶ್ರೀರಾಮ ಮಂದಿರ ಶಿಲೆಯನ್ನು ಸೇರಿಸಿ ಶ್ರೀರಾಮಚಂದ್ರನ ವಿಗ್ರಹವನ್ನು ಕೂಡ ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ನಮ್ದಿದೆ ಅದು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ